Hi friend, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿದ್ಯಾ, ವಿದ್ಯಾ ರೆಸಿಪಿಗೆ ಸ್ವಾಗತ. ನೋಡಿ, ನಾನು ಇವತ್ತು ಮಾಡ್ತಿರುವುದು samosa. ತುಂಬ ಈಸಿಯಾಗಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನಿಮಗೆ. ಫಸ್ಟು ನಾನು ಹಿಟ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಫ್ರೆಂಡ್ ನೋಡಿ, ನಾನು ಎರಡು ಆಲೂಗಡ್ಡೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದು ಸ್ಟಫಿಂಗಿಗೆ ರೆಡಿ ಮಾಡಬೇಕು, ತೋರಿಸ್ತೀನಿ ನಿಮಗೆ. ಈಗ ಸೈಡಲ್ಲಿ ಇಡೋಣ ಇದನ್ನ. ಈಗ ಹಿಟ್ಟು ತೊಗೊಂಡಿದ್ದೀನಿ. ಹಿಟ್ಟನ್ನು ಚಪಾತಿ ಹಿಟ್ಟಿನ ಥರ ಕಲಿಸ್ಕೋಬೇಕು. ಬನ್ನಿ ಕಲಸೋಣ. ನೋಡಿ, ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಕಲಿಸ್ಬೇಕು. ನೋಡಿ, ಉಪ್ಪು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಚಪಾತಿ ಅಥವಾ ಪೂರಿಗೆ ಕಲಿಸ್ತೀವಲ್ಲ, ಅದೇ ಥರ ಕಲಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಕೂಡ ಹಾಕ್ತೀನಿ. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ ನಾನು. ನೋಡಿ, ಇದನ್ನು ಒಂದು ಐದು ನಿಮಿಷ ಮುಚ್ಚಿ ಇಟ್ಟರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಅಷ್ಟೊತ್ತಿಗೆ ನಾವು ಸ್ಟಫಿಂಗಿಗೆ ರೆಡಿ ಮಾಡ್ಕೋಬೇಕು. ನೋಡಿ, ಸಣ್ಣದೊಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಟೊಮೊಟೊ, ಈರುಳ್ಳಿ, ಟೊಮೊಟೊನ ಹಾಕಿದ್ದೀನಿ. ಮೇಲ್ಗಡೆ ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಬೇಯುತ್ತೆ ಟೊಮೊಟೊ ಈರುಳ್ಳಿ. ಸಣ್ಣದಾಗಿ ಒಂದು ಈರುಳ್ಳಿ ಹೆಚ್ಚಾಕ್ತಿದ್ದೀನಿ, ಒಂದೇ ಒಂದು ಟೊಮೊಟೊ. ನೋಡಿ, ಅದು ಟೊಮೊಟೊ ಈರುಳ್ಳಿ ಬೆಂದ ತಕ್ಷಣ ಸ್ವಲ್ಪ ಗರಂ ಮಸಾಲ ಹಾಕ್ತಿದ್ದೀನಿ. ಸ್ವಲ್ಪ ಅಚ್ಕಾರದ ಪುಡಿ ಒಂದೊಂದು ಸ್ಪೂನು, ನೋಡಿ, ಚೆನ್ನಾಗಿದು ಬಾಗಿದೆ. ಈಗ ಇದು ಆಲೂಗಡ್ಡೆ ಚೆನ್ನಾಗಿ ಮ್ಯಾಶ್ ಮಾಡಿದ್ವಲ್ಲ, ಇದನ್ನು ಇವಾಗ ಹಾಕ್ಕೋಬೇಕು ಇದಕ್ಕೆ. ನೋಡಿ, ಈ ರೀತಿ ಚೆನ್ನಾಗಿ ಈ ರೀತಿ ಎಲ್ಲ ಹೊಂದಿಸ್ಕೊಂಡ್ಬಿಡ್ಬೇಕು ಆಲೂಗಡ್ಡೆ ಹಾಕಿ. ನೋಡಿ, ಈಗ ಇದು ಕರೆಕ್ಟಾಗಿದೆ. ನೋಡಿ, ಈಗ ಇದನ್ನು ಚೆನ್ನಾಗಿ ನೆನ್ಕೊಂಡಿದೆ ಹಿಟ್ಟು. ನೋಡಿ, ಎಷ್ಟು ಸ್ಮೂತಾಗಿದೆ. ಈ ರೀತಿ ನೋಡಿ, ಈ ರೀತಿ ಹುಳೆಗಳನ್ನ ಮಾಡ್ಕೋಬೇಕು. ನೋಡಿ, ಇವಾಗ ಉದ್ದುತ್ತೀನಿ. ನೋಡಿ, ಈ ಸೈಜಲ್ಲಿ ಚಪಾತಿ ಥರ ಲಟ್ಟಿಸ್ಕೋಬೇಕು. ಇದೇ ಥರನೇ ಅಷ್ಟನ್ನು ನಾನು ಉದ್ಕೊಂಬರ್ತೀನಿ. ಇದೇ ಥರನೇ ಎಲ್ಲ ಉಳ್ಳೆಗಳ್ನು ನಾನು ಈಗ ಉದ್ದುತ್ತೀನಿ. ನೋಡಿ, ರೆಡಿಯಾಗಿದೆ ಎಲೆ. ಇವಾಗ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ನಮಗೆ ಚಿಕ್ಕ ಬೇಕಾದರೆ ಚಿಕ್ಕ ಮಾಡ್ಕೋಬೋದು, ದೊಡ್ಡ ಬೇಕಾದರೆ ದೊಡ್ಡ ಕೂಡ ಮಾಡ್ಕೋಬೋದು. ನಾನು ಚಿಕ್ಕ ಚಿಕ್ಕ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲವನ್ನು ಮಾಡಿ ಇಟ್ಕೊತೀನಿ. ನೋಡಿ ಫ್ರೆಂಡ್, ಈ ಥರ ಎಲ್ಲವನ್ನು ಕಟ್ ಮಾಡಿಬಿಟ್ಟು ನಮಗೆ ಎಷ್ಟು ಅದಕ್ಕೆ ತುಂಬ ಬೇಕಾಗುತ್ತೆ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನೋಡಿ, ಒಂದು ಲೋಟದಲ್ಲಿ ನೀರು ಇಟ್ಕೊಂಡ್ಬಿಟ್ಟು ಈ ಥರ ಎಲ್ಲ ಕಡೆ ಹಾಕಿರಿ. ಈ ಥರ ಎಣ್ಣೆನ ಹಚ್ಬಿಟ್ಟು ನೋಡಿ, ನಿಮಗೆ ಎಷ್ಟು ಅದಕ್ಕೆ ತುಂಬಕ್ಕೆ ಬೇಕಾಗುತ್ತೆ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಬಿಟ್ಟು ಇದನ್ನು ಈ ರೀತಿ ತುಂಬಿ ನೋಡಿ, ಎಲ್ಲವನ್ನು ಇದೇ ಥರನೇ ಮಾಡ್ಕೋಬೇಕು. ನೋಡಿ, ಇನ್ನೂ ಒಂದು ತೋರಿಸ್ತೀನಿ. ಸುತ್ತಲೂ ನೀರು ಹಚ್ಕೊಂಬಿಡಿ. ಸುತ್ತಲೂ ನೀರು ಹಚ್ಕೊಂಡು ಈ ರೀತಿ ನೋಡಿ, ಮತ್ತು ಇಲ್ಲಿ ಹಿಂಗೆ ಅಂದ್ಕೊಂಬಿಟ್ಟು ಈ ಸೈಡಿಂದ ಈ ಥರ ತಗೊಳ್ಳಿ. ಮತ್ತು ಈ ಕಡೆ ಈ ಥರ ಮಾಡಿಬಿಟ್ಟು ಈ ಕಡೆ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಅದು ಹೊರಗೆ ಬರ್ದಿರೋ ರೀತಿ ನೋಡಿ. ನೋಡಿ, ಚೆನ್ನಾಗಾಗಿದೆ. ಸಣ್ಣ ಸಣ್ಣದಾಗಿ ಮಾಡಿದ್ದೀನಿ ನಾನು. ನೀವು ದೊಡ್ಡದು ಬೇಕಾದ್ರೆ ಮಾಡ್ಕೊಳ್ಳಿ. ನೋಡಿ, ಈ ಥರನೇ ಇಷ್ಟನ್ನು ಕೂಡ ರೆಡಿ ಮಾಡ್ತೀನಿ. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಆಯಿತು. ಇವಾಗ ಇವಾಗ ಕರಿಬೇಕು. ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದಿದೆ. ಈಗ ಒಂದೊಂದಾಗಿ ರೆಡಿ ಮಾಡಿದ್ನಲ್ಲ ಅದನ್ನ ಹಾಕ್ತಾ ಹೋಗ್ತೀನಿ ನೋಡಿ. ನೀವು ಕೂಡ ಇದೇ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಅಂಗಡಿಯಿಂದ ಬೇಕ್ರಿಯಿಂದ ತಂದು ಕೊಡೋದಕ್ಕಿಂತ ಮಕ್ಕಳಿಗೆ ನಾವೇ ಮನೆಯಲ್ಲಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ನೋಡಿ ನೋಡಿ ಎಲ್ಲವನ್ನು ಈ ರೀತಿ ಮತ್ತೆ ಎಣ್ಣೆಯಲ್ಲಿ ತಿರುಗಿಸಿ ಹಾಕ್ಕೊಳ್ಳಿ.
ಸಣ್ಣ ಉರಿನಲ್ಲೇ ಕರೀರಿ ಸಮೋಸನ, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ನೋಡಿ, ರೆಡಿ ಆಗ್ತಾಯಿದೆ. ಈ ಕಲರ್ ಬರಬೇಕು. ಈಗ ಇವು ಆಗಿದ್ದಾವೆ. ಇವನ್ನ ಎತ್ತಿ ಒಂದು ಪ್ಲೇಟಿಗೆ ಹಾಕ್ಕೊತೀನಿ. ಉಳಿದ ಎಲ್ಲ ಸಮೋಸನೂ ಕೂಡ ನಾನು ಎಣ್ಣೆಯಲ್ಲಿ ಕರ್ಕೊತೀನಿ. ನೋಡಿ, ಫಸ್ಟ್ ಹಾಕ್ತಾಯಿದ್ದೀನಿ. ಇದೆಲ್ಲ ಎಕ್ಸ್ಟ್ರಾ ಉಳಿದಿದೆ. ನೋಡಿ ಫ್ರೆಂಡ್, samosa ರೆಡಿ ಆಯಿತು. ಬಿಸಿ ಬಿಸಿ samosa ಟೊಮೊಟೊ ಕೆಚಪ್ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಕೊಡಿ. Thank you friend.